25,000 ರೂಪಾಯಿ ಕೊಟ್ಟೇನಿ, ಇಟ್ಕೋರಿ. ಗ್ರಾಮ ಪಂಚಾಯತ್ದವ್ರು ಒಂದ್ 10,000 ರೂಪಾಯಿ ಕೊಟ್ಟರು. ನಾ 2 ಲಕ್ಷ ರೂಪಾಯಿ ಸರ್ಕಾರ ಕಡೆನೂ ತಂದು ಅಂಗನವಾಡಿ ಟೀಚರ್ ನಾನು ಮಾಡ್ಕೊಡ್ತೇನೆ. ಆಕಿದ್ ಬಾಳೆ ಆಗ್ತೀನಿ. ಪೆನ್ಷನ್ 2,000 ರೂಪಾಯಿ ಮಾಡ್ಕೊಡ್ತೀನಿ. ಒಂದ್ 2 ಲಕ್ಷ ರೂಪಾಯಿನೂ ಇಡೋಣ. ನಾಳೆ ಮಕ್ಕಳಿಗೆ ಏನೇ ಇದ್ರು ಕೂಡ ನಮ್ಮ ಇಲಾಖೆಯಿಂದ ಸಹಾಯ ಮಾಡ್ತೀನಿ.
ಬೆಳಗಾವಿ ತಾಲೂಕಿನ ಬೆಳವಟ್ಟಿ ಗ್ರಾಮದಲ್ಲಿ ಹಾವು ಕಚ್ಚಿ ಸಾವನ್ನಪ್ಪಿದ ರೈತ ರವೀಂದ್ರ ಕಾಂಬಳೆ ಅವರ ಮನೆಗೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಶನಿವಾರ ಭೇಟಿ ನೀಡಿ ಕುಟುಂಬಸ್ಥರಿಗೆ ಸಾಂತ್ವನ ಹೇಳಿದರು.
ನಾ ಆಕಿಗೆ ಅಂಗನವಾಡಿ ಟೀಚರ್ ನಾನು ಮಾಡ್ಕೊಡ್ತೀನಿ. ಆಕಿದ್ ಬಾಳೆ ಆಗ್ತೀನಿ. ಪೆನ್ಷನ್ 2,000 ರೂಪಾಯಿ ಮಾಡ್ಕೊಡ್ತೀನಿ. ಒಂದ್ 2 ಲಕ್ಷ ರೂಪಾಯಿನೂ ಇಡೋಣ. ನಾಳೆ ಮಕ್ಕಳಿಗೆ ಏನೇ ಇದ್ರು ಕೂಡ ನಮ್ಮ ಇಲಾಖೆಯಿಂದ ಸಹಾಯ ಮಾಡ್ತೀನಿ. ಈಗೇನ್ ನೀವು ಬೇಕಂತಲೇ ಮಾಡ್ಯಾರ, ನಾವು ಬೇಕಂತಲೇ ಮಾಡ್ಯಾವ, ಅದು ಏನು ಮಾಡಕ್ ಆಗೋದಿಲ್ಲ. ಭಗವಂತನ ಇಚ್ಛೆ ಅದು. ಒಬ್ರು ಮುಂದ್ ಹೋಗ್ತಾರ, ಒಬ್ರು ಹಿಂದ್ ಹೋಗ್ತಾರ. ಈಗ ಹೋದ ಮಗನಂತ್ರಿ ನಾವ್ ತರಾಕ್ ಬರುದಿಲ್ಲವ. ನಿಮ್ ಸಂಕಟನೂ ಹಂಚ್ಕೊಳಕ್ ಬರುದಿಲ್ಲ. ತಾಯಿ ಸಂಕಟಿದ ಅದನ್ನ ಯಾರಿಗೂ ಯಾರಿಗೂ ಅದನ್ನ ಹಂಚ್ಕೊಳಕ್ ಬರುದಿಲ್ಲ. ಆದ್ರೆ ಇದು ಭಗವಂತನ ಇಚ್ಛೆ. ದಯಮಾಡಿ ತ್ರಾಸ್ ಮಾಡ್ಕೊಂಡು ನೀವು ನಿಮಗೇನ್ರ ಹೆಚ್ಚು ಕಡಿಮೆ ಮಾಡ್ಕೊಂಡು ಮತ್ ಇವ್ರಿಗೆ ಹೊರೆ ಅಲ್ಲ. ನೀವ್ ವಿಚಾರ ಮಾಡ್ರಿ. ನಾ ಯಾಕ ಹಿಂಗ್ ಯಾಕೆ ಮೇಡಮ್ ಮಾತಾಡಿದ್ರು ಅಂತಂದ್ರ, ನೀವ್ ಈಗ ತ್ರಾಸ್ ಮಾಡ್ಕೊಂಡ್ರೆ ನಿಮ್ ಆರೋಗ್ಯ ಹಾಳು ಮಾಡ್ಕೋತೀರಿ. ನಿಮ್ ಮೊದ್ಲ BP ಐತಿ, ಸಣ್ಣ ಮಕ್ಕಳು ಅಳಾಕತ್ತು, ಮೊಮ್ಮಕ್ಕಳ ಮುಖ ನೋಡ್ರ ನೀವು ಧೈರ್ಯದಿಂದ ಇರ್ಬೇಕು. ಈಗ ನಿಮ್ ಸೊಸಿಗ್ ನಾನು ಅಕ್ಕಿ ನೌಕರಿ ಕೊಡ್ತೇನೆ, ನಾ ಮಾಡ್ಕೊಡ್ತೇನೆ, ಧೈರ್ಯದಿಂದ ಇರ್ರಿ ಅವ್ವ. ಈಗ ನಾವು ಆನ್ಲೈನ್ ಕರಿತೇವೆ, ಒಂದ್ 4-5 ತಿಂಗಳು ಲೇಟ್ ಆಕೈತಿ. ನಾ ಮಾಡ್ಕೊಡ್ತೇನೆ ಅಂದ್ರೆ ನಾ ಮಾಡ್ಕೊಡ್ತೇನೆ. ಇನ್ನೇನ್ ಹೇಳಲ್ಲ ಇದಕ್ಕ? ನಾನ್ ಜವಾಬ್ದಾರಿ ತಗೊಂಡೆ. ನಾನು ಅಕ್ಕಿಗೆ ನೌಕರಿ ಹೆಚ್ಚಿಕೊಡ್ತೇನೆ, ಬಾಳೆ ಹಾಕಿ. ಒಬ್ಬ ಮಗ,
ಇಬ್ರು
ಇನ್ನೊಬ್ಬ. ನೀ ಏನ್ ಮಾಡ್ತಿ? ಎಲ್ಲಂತಿ?
ರೈತ ರವೀಂದ್ರ ಕಾಂಬಳೆ ಜಮೀನಿನಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ವಿಷಹಾರಿ ಹಾವು ಕಚ್ಚಿದ ಪರಿಣಾಮ ಸ್ಥಳದಲ್ಲಿ ಮೃತಪಟ್ಟಿದ್ದಾರೆ. ಈ ಹೃದಯ ವಿದಾರಕ ಘಟನೆಯ ನಂತರ ಮೃತ ರೈತನ ಮನೆಯವರ ಸಂಕಷ್ಟ ತಿಳಿದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ತಕ್ಷಣ ಕುಟುಂಬಕ್ಕೆ ಭೇಟಿ ನೀಡಿದರು.
ಅವರು ಲಕ್ಷ್ಮೀ ತಾಯಿ ಫೌಂಡೇಶನ್ ವತಿಯಿಂದ ಆರ್ಥಿಕ ಸಹಾಯವನ್ನು ನೀಡಿದ್ದು, ಸರ್ಕಾರದಿಂದ 2 ಲಕ್ಷ ರೂಪಾಯಿ ಪರಿಹಾರ ನೀಡುವ ಭರವಸೆ ನೀಡಿದರು. ಅಲ್ಲದೆ ಮೃತರ ಪತ್ನಿಗೆ ಶೀಘ್ರದಲ್ಲಿ ಶಾಶ್ವತ ಉದ್ಯೋಗ ಒದಗಿಸಲು ಕ್ರಮ ಕೈಗೊಳ್ಳಲಾಗುವುದು ಎಂದು ಹೇಳಿದರು.
25,000 ರೂಪಾಯಿ ಕೊಟ್ಟೇನಿ, ಇಟ್ಕೋರಿ. ಗ್ರಾಮ ಪಂಚಾಯತ್ದವ್ರು ಒಂದ್ 10,000 ರೂಪಾಯಿ ಕೊಟ್ಟರು. ನಾ 2 ಲಕ್ಷ ರೂಪಾಯಿ ಸರ್ಕಾರ ಕಡೆನೂ ತಂದ್ಕೊಡ್ತೀನಿ. ಯೋ, ನಿಂಗ್ ನೌಕರಿನೂ ಹಚ್ಕೊಡ್ತೀನಿ. ನೀವು ಅಳಾಕತ್ರ ನಾ ಬರತ್ತಿರ್ಲಿಲ್ಲ. ನಾ ಬರೀ ರೊಕ್ಕ ಅಷ್ಟ್ ಕೊಟ್ಟು ಕಳಿಸ್ತೀನಿ. ನೀವು ಬೆಟ್ಟ ಆಗೋಣ ತಡ ಆದ್ರೂ ಆಗೋಲ್ತಕ ಬರಬೇಕಂತ ಬನ್ನಿ ಇವತ್ತು.
ಕುಟುಂಬದ ನೋವಿಗೆ ಸ್ಪಂದಿಸಿದ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ನಡತೆಗೆ ಗ್ರಾಮಸ್ಥರು ಕೃತಜ್ಞತೆ ವ್ಯಕ್ತಪಡಿಸಿದ್ದಾರೆ. Bureau report, VoiceOfVenugram, Belagavi.